ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆರೋಪ. ಪ್ರಕರಣವನ್ನ ಎನ್ಐಎಗೆ ನೀಡುವಂತೆ ಸ್ವಾಮೀಜಿಗಳು ಒತ್ತಾಯ ಮಾಡಿದ್ದು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭೇಟಿ ಮಾಡಿ ಮನವಿ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಒತ್ತಡಕ್ಕೆ ಮಣಿದು ತನಿಖೆ ಮಾಡ್ತಾ ಇದೆ. SIT ತನಿಖೆ ಸರಿಯಾಗಿ ನಡಿಬೇಕು. ದೆಹಲಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ ಕೊಟ್ಟಿದ್ದಾರೆ.
ಇವರು ಸ್ವಾಗತ, ನಾವು SIT ಸ್ವಾಗತ ಮಾಡಿ, ನಾವು ಇಲ್ಲ ಅಂತ, ನಾವೇನು ಇಲ್ಲ ಅಂತ ಹೇಳಿದ್ದೀವ. ನಾನು ವೈಯಕ್ತಿಕವಾಗಿ ಮಾಡಿರಲಿಲ್ಲ, ಬಟ್ ನಮ್ಮ ಪಾರ್ಟಿ ಮಾಡಿದೆ, I own that. ಅದು ಏನು ಹೇಳಿದ್ದೀವಿ ನಾವು? SIT ರಚನೆ ಆದ ನಂತರ ನೀವು ಯಾವುದೇ ರೀತಿಯಾದಂಥ ತಲೆ ಬಿಡೋದಿರಲಾರ್ದಂಥ ಒಬ್ಬನ ಯಾವನೋ ಮಾಸ್ಕ್ ಹಾಕ್ಕೊಂಡು ಕರ್ಕೊಂಬಂದು ಅವನು ಬೆಳಗಿಂದ ಸಾಯಂಕಾಲ ತನಕ ಅವನು ಹೇಳದಲ್ಲೇ ತೆಗೆಯೋದು, ಗುಂಡಿ ತೋಡೋದು, ಅದಾದ ನಂತರ ರಾತ್ರಿ ಹೊತ್ತು ಅವನು ಫ್ರೀ ಬಿಡೋದು, ಅವನು ಮರುದಿವ್ಸ ಮುಂಜಾನೆ ಅವಾಗ ಇನ್ನೊಂದು ಟ್ರೈನ್ ಮಾಡಿ ಕಳಿಸ್ತಾ ಇದ್ರು, ಇಂಥ ಜಾಗಕ್ಕೆ ಹೋಗಿ ಹೇಳಂತ. ಸೊ ಇದನ್ನ ಯಾರು ಹೇಳ್ತಾ ಇದ್ದರು? ಅವ್ರಿಗೆ ಯಾರು ಫಂಡಿಂಗ್ ಮಾಡಿದರು? ಈ ಸಂಗತಿಗಳನ್ನು ಒಂದು ಸ್ವಲ್ಪ ಗಮನಿಸ್ಬೇಕಲ್ಲ ಯಾರಾದರೂ, ಇದನ್ನ ತನಿಖೆ ಆಗ್ಬೇಕು.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆರೋಪ. ಪ್ರಕರಣವನ್ನ ಎನ್ಐಎಗೆ ನೀಡುವಂತೆ ಸ್ವಾಮೀಜಿಗಳು ಒತ್ತಾಯ ಮಾಡಿದ್ದು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭೇಟಿ ಮಾಡಿ ಮನವಿ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಒತ್ತಡಕ್ಕೆ ಮಣಿದು ತನಿಖೆ ಮಾಡ್ತಾ ಇದೆ. SIT ತನಿಖೆ ಸರಿಯಾಗಿ ನಡಿಬೇಕು. ದೆಹಲಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ ಕೊಟ್ಟಿದ್ದಾರೆ.
ಇವರು ಸ್ವಾಗತ, ನಾವು SIT ಸ್ವಾಗತ ಮಾಡಿ, ನಾವು ಇಲ್ಲ ಅಂತ, ನಾವೇನು ಇಲ್ಲ ಅಂತ ಹೇಳಿದ್ದೀವ. ನಾನು ವೈಯಕ್ತಿಕವಾಗಿ ಮಾಡಿರಲಿಲ್ಲ, ಬಟ್ ನಮ್ಮ ಪಾರ್ಟಿ ಮಾಡಿದೆ, I own that. ಅದು ಏನು ಹೇಳಿದ್ದೀವಿ ನಾವು? SIT ರಚನೆ ಆದ ನಂತರ ನೀವು ಯಾವುದೇ ರೀತಿಯಾದಂಥ ತಲೆ ಬಿಡೋದಿರಲಾರ್ದಂಥ ಒಬ್ಬನ ಯಾವನೋ ಮಾಸ್ಕ್ ಹಾಕ್ಕೊಂಡು ಕರ್ಕೊಂಬಂದು ಅವನು ಬೆಳಗಿಂದ ಸಾಯಂಕಾಲ ತನಕ ಅವನು ಹೇಳದಲ್ಲೇ ತೆಗೆಯೋದು, ಗುಂಡಿ ತೋಡೋದು, ಅದಾದ ನಂತರ ರಾತ್ರಿ ಹೊತ್ತು ಅವನು ಫ್ರೀ ಬಿಡೋದು, ಅವನು ಮರುದಿವ್ಸ ಮುಂಜಾನೆ ಅವಾಗ ಇನ್ನೊಂದು ಟ್ರೈನ್ ಮಾಡಿ ಕಳಿಸ್ತಾ ಇದ್ರು, ಇಂಥ ಜಾಗಕ್ಕೆ ಹೋಗಿ ಹೇಳಂತ. ಸೊ ಇದನ್ನ ಯಾರು ಹೇಳ್ತಾ ಇದ್ದರು? ಅವ್ರಿಗೆ ಯಾರು ಫಂಡಿಂಗ್ ಮಾಡಿದರು? ಈ ಸಂಗತಿಗಳನ್ನು ಒಂದು ಸ್ವಲ್ಪ ಗಮನಿಸ್ಬೇಕಲ್ಲ ಯಾರಾದರೂ, ಇದನ್ನ ತನಿಖೆ ಆಗ್ಬೇಕು.
ಇದು Asianet news network ಪ್ರಸ್ತುತಿ.